ನಮಸ್ಕಾರ ರೀ, ಹೇಗದಿರಿ? ನಾನಂತೂ ಚೆನ್ನಾಗಿದ್ದೇನೆ ರೀ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಅಂತಂದ್ರೆ ನಮ್ಮ ಕೋಳಿ ಮರಿಗಳು 18 ದಿನ ಆಯ್ತು ಬಂದು. ಅವಕ್ಕೆ 18 ದಿನ ಆದಮೇಲೆ ಯಾವ ರೀತಿ ಜಾಗ ಕೊಟ್ಟೇನಪ್ಪ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಗೆಳೆಯರೇ. ಹಾಗೆ ನನ್ನ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಬಾಜು ಇರೋ ಬೆಲ್ ಬಟನ್ ಮೇಲೆ ಬೆರಳೊತ್ತಿ ಆನ್ ಮಾಡ್ಕೊಳ್ಳಿ. ನಾ ಎಲ್ಲ ಮಾಡುವಂಥ ವಿಡಿಯೋಗಳು ಹಾಗೆ ಮತ್ತು ಬೈಲರ್ ಕೋಳಿ ಸಾಕಾಣಿಕೆ ಬಗ್ಗೆ ಮತ್ತು ಕೃಷಿ ಬಗ್ಗೆ, ಗೋವಿನ ಜೋಳ ಬೆಳೆಯೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ. ಮತ್ತು ಬೆಲ್ ಐಕನ್ ಮೇಲೆ ಬೆರಳೊತ್ತಿ ಆನ್ ಮಾಡಿಕೊಂಡ್ರೆ ನಾವು ಮಾಡುವ ಎಲ್ಲ ರೈತರ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಮುಖಾಂತರ ಮೊದಲು ಬರ್ತಾವೆ. ಆ ವಿಡಿಯೋದಾಗಿನ ವಿಷಯ ನೀವು ತಿಳ್ಕೊಂಡು ಏನಾದರೂ ನೀವು ಪ್ರಯತ್ನ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿಪ್ಪ. ಮತ್ತು ಹಾಗೆ ಈ ವಿಡಿಯೋನ ಸಂಪೂರ್ಣ ನೋಡಿ, ಅಂದ್ರೆ ಪೂರ್ಣ ನೋಡಿದ್ರೆ ಈ ವಿಡಿಯೋದಾಗಿನ ವಿಶೇಷತೆ ಏನಪ್ಪ, ವಿಷಯಗಳು ನಿಮಗೂ ಅರ್ಥ ಆಕ್ಕವ ಅಂದ್ಕೊಂಡಿದ್ದೀನಿ. ಬನ್ನಿರಿಪ್ಪ, ಏನೇನು ಐತೆ ಅನ್ನೋದ್ರ ಬಗ್ಗೆ ವಿಡಿಯೋದಾಗ ಏನೇನು ವಿಷಯ ಹೇಳೇನು ಐತಪ್ಪ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ ಬನ್ನಿ.
ಈಗ ನಾನು ಮೊದಲ ಎಲ್ಲ ಡ್ರಿಂಕರ್ ಎಲ್ಲ ಜೋಡಿಸ್ಕೊಂಡ್ರಿ, ಜೋಡಿಸ್ಕೊಂಡು ಗೊಳಲಿ ಹಾಕ್ಕೊಂಡ್ರಿ ನಾನು. ನೋಡ್ರಿ ಇಲ್ಲಿ ಯಾವ ರೀತಿ ಗೊಳಲಿ ಹಾಕ್ಕೊಂಡೇನೆ. ಏನಪ್ಪ ಗೊಳಲಿ ಹಾಕಬೇಕಾದ್ರೂ ಒಂದು ನೇಮ್ ಅದಾವೆ ರೀ. ಹೆಂಗೆ ನೇಮ್ ಅದಾವೆ ರೀ ಅಂದ್ರೆ, ಯಾವಾಗಲೂ 3 ಇಂಚ್ ಗೊಳಲಿ ಹಾಕ್ಕೋಬೇಕು ರೀ ನೆಲದ ಮೇಲೆ. 3 ಇಂಚ್ ಹಾಕ್ಕೊಳೋದ್ರಿಂದ ಏನಾಕತ್ತಪ್ಪ ಅಂತಂದ್ರೆ ಕೋಳಿಗಳಿಗೆ ನೆಲ ಬಿಗಿ ಆಗೋದಿಲ್ಲ, ನೆಲದ ಮೇಲೆ ಕೋಳಿಗಳು ಕಾಲು ಮುಟ್ಟಂಗಿಲ್ಲ. ಯಾಕಂದ್ರೆ ನೆಲ ಯಾವಾಗಲೂ ಗಟ್ಟಿಯಾಗಿ ಹತ್ತಬಾರ್ದು ಅವಕ್ಕೆ, ಯಾವಾಗಲೂ ಸ್ವಲ್ಪ ಮೆತ್ತಗಿರ್ಬೇಕು. ಅಂದ್ರೆ ಗೊಳಲಿ ಹಾಕಿರ್ತಾವಲ್ಲ, ಯಾವಾಗಲೂ ಮೆತ್ತಗಿದ್ರೆ ವೇಟ್ ಲಾಸ್ ಆಗೋಲ್ಲ ಕೋಳಿಗಳು, ವೇಟ್ ಲಾಸ್ ಆಗೋದಿಲ್ಲ, ಫೀಡ್ ಮೋಷನ್ ಆಗೋದಿಲ್ಲ. ಫೀಡ್ ಮೋಷನ್ ನೆಲ ಗಟ್ಟಿ ಆಗೋದ್ರಿಂದ ಫೀಡ್ ಮೋಷನ್ ಆಕತ್ರಿ. ಫೀಡ್ ಮೋಷನ್ ಆತಂದ್ರೆ ಕೋಳಿಗಳು ವೇಟ್ ಹೋಕತಿ. ಅದಕ್ಕಾಗಿ ಯಾವಾಗಲೂ ಗೊಳಲಿ ಹಾಕ್ಬೇಕಾದ್ರೆ 3 ಇಂಚು ದಪ್ಪ ಹಾಕ್ಬೇಕು. ಗೊಳಲಿ ಹಾಕಿ ಸಮನಾಗಿ ಹಡ್ಕೊಂಡು ಇಟ್ಕೊಂಬಿಟ್ರೆ ನಾವು ಕೋಳಿ ಮರಿ ಹೊಡ್ಯಾಕ ಅನುಕೂಲ ಆಕತಿ. ಎಲ್ಲ ಪೀಡ್ರೆ ಎಲ್ಲ ಜೋಡಿಸ್ಕೊಂಡು ನೀರಿನ ಎಲ್ಲ ಕಟ್ಕೊಂಡನ್ರಿ. ಈಗ ಕಟ್ಕೊಂಡು ಗೊಳಲಿನೂ ಅಂತೂ ನೋಡ ಅಂತಿರಲ್ಲ, ಹಾಕ್ಕೊಂಡ ಬಿಟ್ಟನಿ. ಹಾಕ್ಕೊಂಡು ನಾವು ಏನು ಮಾಡ್ತೇವಪ್ಪ ಅಂದ್ರೆ ಸಾಯಂಕಾಲ ಟೈಮ್ನ್ಯಾಗ ಮರಿಗಳನ್ನ ಒಂದು ಕಡೆ ಹೊಡಿತೀವಿ. ಈಗ ಹಾಕೇವಲ್ಲ ಈ ಜಾಗಕ್ಕೆ ಹೊಡಿತೀವಿ. ಹೊಡೆದಾದ್ಮೇಲೆ ಇನ್ನು ನಮ್ಮ ಫಾರಮ್ ಪೂರ ಕವರ್ ಆಗಿಬಿಡ್ತೈತಿ. ಕವರ್ ಆದ್ಮೇಲೆ ಇನ್ನಂತೂ ಜಾಗ ಇಲ್ಲ, ಪೂರ್ತಿ ಕೋಳಿ ಫಾರಮ್ ಜಾಗ ತುಂಬಿ ಬಿಡೈತಿ. ಹಿಂಗೆ ಮಾಡ್ಕೊಂಡ್ರೆ ಏನಾಗತ್ತಪ್ಪ ಅಂದ್ರೆ ಆ ಜಾಗದಾಗ ಇನ್ನು ನಿಮೋನಿಯಾ ಅದು ಬರಂಗಿಲ್ಲ, ಕೋಳಿಗಳು ಚಲೋ ವಾತಾವರಣದಾಗ ಬೀಳ್ತಾವೆ ಮತ್ತು ವೇಟ್ ಬರ್ತಾವೆ. ನೀವು ಈ ರೀತಿ ಕೋಳಿ ಫಾರ್ಮ್ ಮಾಡೋರಿಗೆ ಈ ರೀತಿ ಮಾಡ್ಕೊಂಡ್ರೆ ಕೋಳಿ ಮರಿಗಳು ಚೆನ್ನಾಗಿ ಬರ್ತಾವೆ ರೀ. ನೀವು ಹಿಂಗೆ ಮಾಡ್ಕೋರಿ.
ಜಾಗ ಜಾಸ್ತಿ ಕೊಡೋದ್ರಲ್ಲಿಂದ ನಮಗೆ ಏನೆಲ್ಲ ಲಾಭ ಆಕ್ಕಾವಪ್ಪ ಅಂತಂದ್ರೆ ಕೋಳಿ ಮರಿಗಳಿಗೆ ಯಾವ ರೋಗ ರುಜಿನಿ ಬರಂಗಿಲ್ಲ. ಯಾಕಪ್ಪ ಅಂದ್ರೆ ಇವು 1ನೇ ದಿನದಿಂದ ಹಿಡಿದು 18ನೇ ದಿನ ತನೂ ಜಾಗ ಜಾಸ್ತಿ ಕೊಟ್ಟಿರಂಗಿಲ್ಲ ನಾವು. ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಜಾಗ ಕೊಟ್ಟಿರ್ತೀವಿ. ಆ ಜಾಗದಾಗ ಇದ್ದಾಗ ಗೊಳಲಿ ಸ್ವಲ್ಪ ಕಪ್ಪಾಗಿರ್ತೈತಿ. ಕಪ್ಪಾದಾಗ ಆ ಜಾಗದಾಗ ಇರೋ ಸಂಬಂಧ ನಿಮೋನಿಯಾ ಬರುವಂಥ ಚಾನ್ಸಸ್ ಇರ್ತೈತಿ ಕೋಳಿ ಮರಿಗಳಿಗೆ. ಹಾಗಾಗಿ ನಾವು ಏನು ಮಾಡಿಬಿಡ್ಬೇಕಂತಂದ್ರೆ 7ನೇ ದಿನದಿಂದ ಜಾಗ ಕೊಟ್ಕೊತ ಹೋಗ್ತೇವೆ ಮರಿಗಳಿಗೆ. ಕೊಟ್ಕೊಂತ ಹೋಗ್ಬೇಕಾದ್ರೆ ಫುಲ್ ನಾವು ಫಾರಮ್ ತುಂಬ ಬಿಡ್ಬೇಕಂದ್ರೆ ಪೂರ ಬಿಡ್ಬೇಕಂದ್ರೆ 18 ದಿನಕ್ಕೆ ಪೂರ ಕೊಟ್ಟು ಬಿಡ್ಬೇಕು ಜಾಗ. ನಾವು ಪೂರ ನಮ್ಮ ಫಾರಮ್ ಎಷ್ಟು ದೊಡ್ಡದೈತಲ್ಲ ಅಷ್ಟು ಪೂರ್ತಿ ಕೊಟ್ಟಾಗ ಏನಾಕತ್ತೆ ಅಂದ್ರೆ ಕೋಳಿಗಳಿಗೆ ರೋಗನೂ ಬರೋದಿಲ್ಲ ಮತ್ತು ಕೋಳಿ ಹೆಚ್ಚಿಗೆ ಆರೋಗ್ಯವಾಗಿರ್ತಾವೆ ಮತ್ತು ವೇಟ್ ಬರ್ತಾವೆ. ಇದೇ ನಮಗೆ ಲಾಭ. ಕೋಳಿ ಸಾಕಾಣಿಕೆ ಮಾಡೋರಿಗೆ ಇದೇ ಲಾಭ ನಮಗೆ. ಹೀಗಾಗಿ ನೀವು ಕೋಳಿ ಫಾರಮ್ ಮಾಡೋರಿದ್ರೆ ಈ ರೀತಿ ನೀವು ಅನುಸರಿಸ್ರಿ. ಯಾಕಂದರೆ 18 ದಿನದಿಂದ ನಮ್ಗೆ ಕೋಳಿಗಳು ವೇಟ್ ಜಾಸ್ತಿ ಹಾಕ್ಕೊಂತ ಬರೋದು, ದಿನಕ್ಕೆ 25 ಗ್ರಾಮ್ 50 ಗ್ರಾಮ್ ಜಾಸ್ತಿ ಹಾಕ್ಕೊಂತ ಬರೋದು 18 ದಿನದ ಮೇಲ್ಪಟ್ಟು. 18 ದಿನದ ಮೇಲ್ಪಟ್ಟು ನಾವು ಯಾವ ರೀತಿ ಅವನ್ನ ಜಾಗೃತವಾಗಿ ಜಾಗ ಕೊಡ್ತೇವೆ ಜಾಸ್ತಿ, ಅವಾಗ ಕೋಳಿ ಮರಿಗಳು ಗ್ರೋತ್ ಆಕ್ಕಾವು ಮತ್ತು ವೇಟ್ ಬರ್ತಾವ್ರಿ. ನೋಡಿರಿ, ನಾನು ಈ ರೀತಿ ಕೋಳಿ ಫಾರಮ್ನ್ಯಾಗ ಮಾಡ್ಕೊಂಡನ್ರಿ. ನೀವು ಕೋಳಿ ಸಾಕಾಣಿಕೆ ಫಾರ್ಮಿಂಗ್ ಮಾಡೋರು ನಿಮ್ಗೆ ಯಾವ ರೀತಿ ಅನುಕೂಲ ಆಕತಿ ಆ ರೀತಿ ಮಾಡಿಕೊಂಡ್ರೆ ಈ ಕೋಳಿ ಸಾಕಾಣಿಕೆ ಒಳಗೆ ಯಶಸ್ವಿ ಆಗ್ಬೋದು. ಇದೇನು ದೊಡ್ಡ ವಿಷಯ ಅಲ್ರಿ ನಮ್ಗೆ ಹಳ್ಳಿ ಜನಕ್ಕೆ, ಇದನ್ನೆಲ್ಲ ಮಾಡ್ಕೋಬೋದು ರೀ ನಾವು.
ಮಾಡಿದ್ರೆ ಕೋಳಿನೂ ಚೆನ್ನಾಗಿ ಬರ್ತಾವೆ, ನಮಗೂ ಲಾಭ ಆಕತ್ರಿ. ಏನಿಲ್ಲ ರೀ, ನಮ್ಗೆ ತಿಂಗಳಿಗೆ ಏನೇ ಇಲ್ಲ ಅಂದರೂ 40, 38, 40 ದಿನಕ್ಕೆ ನಮ್ಮ ಫಾರಮ್ 6,000 ಕೋಳಿ ಕುಂದಿರ್ತಾವೆ ರೀ. ಇದ್ರಾಗ ಏನೇ ಇಲ್ಲ ಅಂದ್ರೆ ಮಿನಿಮಮ್ 95ರಿಂದ 1 ಲಕ್ಷ ರೂಪಾಯಿ ಮಟ್ಟ ಅಂತೂ 40 ದಿನದಾಗ ತೆಗ್ದ ತೆಗಿತೇವೆ ರೀ ನಾವು ಇದ್ರಾಗ. ನಾವು ಮತ್ತು ಕಂಪ್ನಿಗೆ ಬಿಡ್ತೇವೆ ರೀ ಕೋಳಿ. ಯಾಕಂದ್ರೆ ಸ್ವಂತ ಸಾಕೋದಿಲ್ಲ ರೀ ನಾವು. ಸ್ವಂತ ಸಾಕೋದ್ರಲಿಂದ ಲಾಸ್ ಭಾಳ ಐತ್ರಿ ನಮ್ಗೆ. ಹೀಗಾಗಿ ನಾವು ಕಂಪ್ನಿ ಕೋಳಿನ ಸಾಕ್ತೇವೆ ರೀ ನಾವು.